ಹಾಯ್ ನನ್ನ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಅಂದರೆ ಇವತ್ತು ಬೆಳಿಗ್ಗೆ ಬೇಗ ನಂಗೆ ಅಡುಗೆ ಕೆಲಸ ಎಲ್ಲ ಆಗಿದೆ. ಹಾಗೆ ಅಡುಗೆ ಕೆಲಸ ಎಲ್ಲ ಆಗಿ ನಂಗೆ ಟೌನಿಗೊಮ್ಮೆ ಹೋಗಲಿಕ್ಕಿತ್ತು. ಹಾಗೆ ಟೌನಿಗೆಲ್ಲ ಹೋಗಿ ಬಂದು ಅಲ್ಲಿನ ಕೆಲವು ವಿಶೇಷ ಎಲ್ಲ ನಾನು ಅತ್ತೆ ಹತ್ರ ಕೂತು ಮಾತಾಡ್ತಾ ಇದ್ದೆ. ಹಾಗೆ ನಮ್ಮದು ಪಟ್ಟಂಗೆಲ್ಲ ಆಯಿತು. ಪಟ್ಟಂಗೆಲ್ಲ ಆದ ನಂತರ ಮತ್ತು ಪಟ್ಟಂಗ ಅಂದರೆ ನಾವು ಮಾತಾಡೋದಾಗ ಪಟ್ಟಂಗ ಅಂತ ನಮ್ಮ ಇಲ್ಲಿ ಊರಲ್ಲಿ <laughs> ಹೇಳ್ತೇವೆ. ಮತ್ತು ಒಂದೊಂದು ಊರಲ್ಲಿ ಒಂದೊಂದು ಭಾಷೆ ಅಲ್ಲ. ಹಾಗೆ ಮತ್ತು ಇವತ್ತು ಚಪ್ಪೆ ನಮಗೆ ಪಚ್ಚೆಸರು ಮತ್ತು ಕ್ಯಾಬೇಜು ಪಲ್ಯ, ಪಚ್ಚೆಸರು ಗಸಿ ಮತ್ತು ಕ್ಯಾಬೇಜು ಪಲ್ಯ ಆಯಿತಾ. ಹಾಗೆ ಅದಕ್ಕೆ ಮೆಣಸಿನ ಹಪ್ಪಳ ಇರಲಿಲ್ಲ. ಮೆಣಸಿನ ಹಪ್ಪಳ ಸ್ವಲ್ಪ ಖಾರ ಖಾರ ಇರ್ತಿತ್ತು. ಇದು ಬಪ್ಪಡ ಮಾತ್ರ ಇದ್ದದ್ದು, ತಂದದ್ದು ಮುಗ್ದಿದೆ. ಹಾಗೆ ಒಂದು ಮೀನು ಬರಲಿಲ್ಲ ಇವತ್ತು. ಅಂದರೆ ಮೀನಂದರೆ ಅವು ಡೈಲಿ ಬರುವವರು ಬರಲಿಲ್ಲ, ಅವರೇನೋ ರಜೆ ಹಾಕಿದ್ದಾರೆ ಏನೋ ಗೊತ್ತಿಲ್ಲ. ಮತ್ತು ನಮ್ಮಲ್ಲಿ ರೋಡಲ್ಲಿ ಬೇಕಷ್ಟು ಹೋಗ್ತದೆ ಮೀನಿನ ಗಾಡಿನ. ಮತ್ತು ನಾವು ಡೈಲಿ ಬರುವಾಗ ಅಂಗಳಕ್ಕೆ ತಂದು ಕೊಡ್ತಾರೆ ಅವರು. ನಮಗೆ ಬಂದವರು ಹಾರ್ನ್ ಹಾಕಿ ಕರೀತಾರೆ. ಇದಾಗ ಮತ್ತು ನಾವು ನಿಲ್ಲಿಸಬೇಕು, ಅದಕ್ಕೆ ಕಾಯಬೇಕು. ಆಗ ಅದಕ್ಕೆ ನಾನು ಮತ್ತೆ ನಿಲ್ಲಿಲ್ಲ. ನನಗೆ ಅಂದರೆ ಬೇಕಷ್ಟು ಕೆಲಸ ಇರುವಾಗ ನನಗೆ ಮೀನಿಗಾಗಿ ಕಾಯಲಿಕ್ಕೆ ಆಗ್ತದೆ. ಮತ್ತು ಡೈಲಿ ಮೀನು ತಿಂತೇವಲ್ಲ, ಆಗ ಒಂದೊಂದು ದಿನ ಎಡೆಗೆ ಫುಲ್ಲು ವೆಜಿಟೇಬಲ್ಸ್ ಎಲ್ಲ ಆದ್ರೆಲ್ಲ ಒಳ್ಳೆಯದಲ್ಲ. ಹಾಗೆ ಮತ್ತು ಉಪ್ಪಿನಕಾಯಿ ಸಹ ಉಂಟು, ಹಾಗೆ ಅದರಲ್ಲೇ ಅಡ್ಜಸ್ಟ್ ಮಾಡುವಳಿ ಆಯಿತು. ಹಾಗೆ ಮತ್ತು ನಾನು ಮತ್ತು ಅರ್ಜು ಅತ್ತೆ ಮೂರು ಜನ ಕೂತು ಊಟ ಮಾಡ್ತಾ ಇದ್ದೇವೆ. ಹಾಗೆ ಮಧ್ಯಾಹ್ನ ಸರಿಯಾಗಿ ಎಲ್ಲರೂ ಊಟ ಮಾಡಿ, ಆರೋಗ್ಯವೇ ಭಾಗ್ಯ. ಆಮೇಲೆ ನಾನು ಅರ್ಧ ಲೀಟ್ರ್ ನೀರಿಟ್ಟಿದ್ದೇನೆ. ಅದು ಊಟ ಆದ ನಂತರವೇ ಕುಡಿಯುವುದು ಆಯಿತಾ, ಸಣ್ಣ ಬೆಚ್ಚ ನೀರು. ಮತ್ತು ಊಟದ ಎಡೆಗೆಲ್ಲ ನಾನು ಕುಡಿಲಿಕ್ಕಿಲ್ಲ ನೀರು. ಹಾಗೆ ಮತ್ತು ಇವತ್ತಿನ ಈ ವಿಡಿಯೋ ಇಷ್ಟೇ ಇರೋದು. ಇನ್ನು ಮುಂದಿನ ವಿಡಿಯೋದಲ್ಲಿ ನಮಗೆ ಕಾಣುವ. ಬಾಯ್ ಬಾಯ್.